ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ orangekannadaka Vihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಬಹಳ ಜನ ನನ್ನ ಈ ಆಕರ್ಷಣೆಯ ನಿಯಮದ ಬಗ್ಗೆ ಒಂದು ಬಹಳ ಮುಖ್ಯವಾದ ಪುಸ್ತಕ ಅಂದ್ರೆ ರಹಸ್ಯ ಎಂಬ ಈ ಪುಸ್ತಕ, RhondaByrne ಅವರು ಬರೆದಿರೋದು, the secret ಅಂತ ಆಂಗ್ಲದಲ್ಲಿ ಈ ಪುಸ್ತಕ ಇದೆ. ಸೊ ಇದನ್ನ ಎಲ್ಲಿ ಖರೀದಿ ಮಾಡಬಹುದು ಅಂತ ಬಹಳ ಜನ ಕೇಳಿದೀರಾ. ಹಾಗಾಗಿ ಈ ಸಣ್ಣ ವಿಡಿಯೋನಲ್ಲಿ ಅದನ್ನ ಹೇಗೆ ಸುಲಭವಾಗಿ ಖರೀದಿ ಮಾಡಬಹುದು ಅಂತ ಹೇಳ್ತೀನಿ. ನೀವು ಡೈರೆಕ್ಟ್ ಆಗಿ ಅಮೆಜಾನ್ ಆಪ್ ಹೋಗಿ ಅಮೆಜಾನ್ ಅಲ್ಲಿ the secret Kannada ಅಂತ ಟೈಪ್ ಮಾಡಿದ್ರೆ ಈ ಪುಸ್ತಕ ನಿಮ್ಗೆ ಸಿಕ್ಬಿಡುತ್ತೆ. ಸೊ 333 ರೂಪಾಯಿ ಇದೆ. ಆರ್ಡರ್ ಮಾಡಿದ್ರೆ ಒಂದೇ ದಿನದಲ್ಲಿ ನಿಮ್ ಮನೆಗೆ ಬಂದು ಸೇರುತ್ತೆ. ಸೊ ಎಲ್ಲರೂ ಈಸಿಯಾಗಿ ಅಮೆಜಾನ್ ಆಪ್ ಇನ್ಸ್ಟಾಲ್ ಮಾಡ್ಕೊಳ್ಳಿ, ಅದರಲ್ಲಿ ಈ ಪುಸ್ತಕನ ಖರೀದಿ ಮಾಡ್ಬೋದು. ಮೋಸ್ಟ್ಲಿ ಬೇರೆ ಬೇರೆ ಆಪ್ಗಳಲ್ಲೂ ಸಿಗ್ಬೋದು, ಮತ್ತೆ ಇದು ನಿಮ್ಮ ಮನೆ ಹತ್ರ ಇರೋ ಅಂಗಡಿಗಳಲ್ಲೂ ಕೂಡ ಸಿಗ್ಬೋದು. ಆದ್ರೆ ಅಮೆಜಾನ್ ಅಲ್ಲಿ ಆರ್ಡರ್ ಮಾಡಿದ್ರೆ ಈಸಿಯಾಗಿ ನಿಮ್ಮ ಮನೆಗೆ ಬಂದು ತಲುಪುತ್ತೆ. ಸೊ ಇವತ್ತೇ ಆರ್ಡರ್ ಮಾಡಿ, ಮತ್ತೆ ಖಂಡಿತ ಈ ಪುಸ್ತಕನ ಓದಿ. ನಿಮ್ಮ ಒಂದು ಪುಸ್ತಕದ ಕಲೆಕ್ಷನ್ ಅಲ್ಲಿ ಇರಬೇಕಾದಂತಹ ಒಂದು ಮುಖ್ಯವಾದ ಪುಸ್ತಕ ಇದು. ಹಾಗಾಗಿ ಖಂಡಿತ ಇದನ್ನ ಪರ್ಚೇಸ್ ಮಾಡಿ ಓದಿ. ಧನ್ಯವಾದಗಳು.